ಶಿವಾಪುರ ಗ್ರಾಮದ ಅಡವಿಸಿದ್ದೇಶ್ವರ ಮಠದಲ್ಲಿ ಸ್ವಾಮೀಜಿ ಅನಾಚಾರ ಆರೋಪ. ಮಠಕ್ಕೆ ನುಗ್ಗಿ ಕೆಲ ಯುವಕರಿಂದ ಅನೈತಿಕ ಪೊಲೀಸಗಿರಿ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದ ಅಡವಿಸಿದ್ದರಾಮ ಸ್ವಾಮೀಜಿ ಮೇಲೆ ಹಲ್ಲೆ ಮಾಡಿ ಎಳೆದಾಡಿದ ಗ್ರಾಮದ ಯುವಕರು.
ನಿಮ್ ಟ್ಯಾಂಕರ್ ಹಿಂಡಿ ಹಾಕ್ ಅದ್ ಮೋತಿ ತೆಗಿ ಅದನ್ನ. ಏ ಊರ ಫೋನ್ ಹಚ್ಚ. ಏ ಏ ಏ ಗಪ್- ಏ ಯಾರು ಜಗಳ ಮಾಡ್ರೆ ಗಪ್ಪಿರ ಗಪ್ಪ ಮಾಡುವಂಗಿಲ್ಲ ಇಲ್ಲಿ ದಾಂಡಿಗೆ ಗಪ್ಪ. ಓಯ್ ಓಯ್ ಏ ಏ ಇಲ್ಲಿ ಬಾಲೆ.
ಮಠಕ್ಕೆ ಬಂದಿದ್ದ ಬಾಗಲಕೋಟೆ ಮೂಲದ ಮಹಿಳೆ ಮತ್ತು ಹದಿನೈದು ವರ್ಷದ ಮಗಳು. ರಾತ್ರಿ ಮಠದಲ್ಲೇ ಮಗಳೊಂದಿಗೆ ತಂಗಿದ್ದ ಮಹಿಳೆ. ಮಹಿಳೆ ಜೊತೆಗೆ ಸ್ವಾಮೀಜಿ ಇದ್ದಾರೆ ಎಂದು ಏಕಾಏಕಿ ಮಠಕ್ಕೆ ನುಗ್ಗಿದ ಕೆಲ ಯುವಕರು. ಈ ವೇಳೆ ಒಂದೇ ರೂಮ್ನಲ್ಲಿದ್ದ ಸ್ವಾಮೀಜಿ, ಮಹಿಳೆ ಮತ್ತು ಹದಿನೈದು ವರ್ಷದ ಬಾಲಕಿ. ಸ್ವಾಮೀಜಿ ತಳ್ಳಿ ತಾಯಿ ಅಪ್ರಾಪ್ತ ಮಗಳ ಜೊತೆಗೆ ಅಸಭ್ಯ ವರ್ತನೆ. ಬಾಲಕಿಯ ಬಟ್ಟೆ ಹರಿದು ಎಳೆದಾಡಿದ ಕೆಲ ಯುವಕರು. ಈ ವೇಳೆ ರಕ್ಷಣೆಗೆ ನಿಂತ ಸ್ವಾಮೀಜಿ ತಳ್ಳಾಡಿ ಸ್ವಾಮೀಜಿಗೆ ಕಪಾಳಮೋಕ್ಷ ಮಾಡಿದ ಯುವಕರು. ಕೂಡಲೇ ಊರಿನವರನ್ನ ಕರೆಯಿಸಿ ಸ್ವಾಮೀಜಿ ಕೆಟ್ಟ ಕೆಲಸ ಮಾಡ್ತಿದ್ದಾರೆ ಎಂದು ಆರೋಪ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಹಿನ್ನೆಲೆ ರಾತ್ರಿಯೇ ಮಹಿಳೆ, ಅಪ್ರಾಪ್ತ ಮಗಳು ಮತ್ತು ಅಡವಿಸಿದ್ದರಾಮ ಸ್ವಾಮೀಜಿಯನ್ನು ಹೊರಹಾಕಿದ ಗ್ರಾಮಸ್ಥರು. ಗೋಕಾಕ್ನಲ್ಲಿರುವ ಅಡವಿಸಿದ್ದರಾಮ ಸ್ವಾಮೀಜಿ ಸ್ಥಳಕ್ಕೆ ಮೂಡಲಗಿ ಪೊಲೀಸರ ಭೇಟಿ. ಪರಿಸ್ಥಿತಿ ತಿಳಿಗೊಳಿಸಿದ ಪೊಲೀಸರು. ಮಠದಲ್ಲಿ ಅಕ್ರಮ ನಡೆಯುತ್ತಿದೆ ಎಂದು ಆರೋಪಿಸಿ ಬಾಲಕಿ ಎಳೆದಾಡಿದ ಯುವಕರು. ಬಾಲಕಿಯ ಬಟ್ಟೆ ಹರಿದು ಅವಾಚ್ಯವಾಗಿ ನಿಂದಿಸಿದ್ರೂ ದಾಖಲಾಗದ ಕೇಸ್. ಮಹಿಳೆಗೆ ಬುದ್ಧಿವಾದ ಹೇಳಿ ಕಳುಹಿಸಿದ ಪೊಲೀಸರು. ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಪಿ ಎಸ್ I ಸಾಹೇಬ್ರು ಬರತ್ತಾರ.
ಅಡ್ಸು.
ಅಲ್ಲಿ ಸಾಹೇಬ್ರ ಕೈ ನಡಿ, ಸಾಹೇಬ್ರ ಕೈ ನಡಿ.
ನಮಸ್ಕಾರ ಸಾಹೇಬ್ರ. ಬಾಯಪ್ಪ.
ಏನ್ ಹೋಗ ನಡಿ.
ಯಪ್ಪ ನಮಸ್ಕಾರ ಯಪ್ಪ. ಯಪ್ಪ ನಮಸ್ಕಾರ ಏನೇ.
ನೀವು ಬರೋಬ್ರ ತಡೀನಿ.
ನಿನ್ಗೆ ಯಾರ ಇದನ್ನ ನೋಡೋ ಮಾರಾಯ.
ನಾನು ನೋಡ್ತಾನೆ ತಡಿ, ಸಿಕ್ಕಂಗ ಮಾತಾಡ್ಬೇಡ. ಸರಿಯಾಗಿ ಓದಿಟ್ಟ ಒನ್ ಎಕ್ಸೆಲ್ ಇದ್ದಿ ರೆಡಿ.